ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Prasad Karmar YouTube channel. ನಾನು ಪ್ರಸಾದ್. ಫ್ರೆಂಡ್ಸ್, ಇವತ್ತೆಂತ ಗೊತ್ತುಂಟ, ಗಾಡೀಲಿ ಫುಲ್ಲು ಮಣ್ಣಾಗಿ ಕಾಣ್ತಾ ಉಂಟು ಮರ್ಯಾರೆ. ಓಕೆ, ನಿನ್ನೆ ಸಂಜೆಯಿಂದ ಸಂಜೆ ಬಂದು ಇಲ್ಲಿ ಇಟ್ಟಿರುವ ಗಾಡಿ, ಹಾಗಾಗಿ ಫುಲ್ ಮಣ್ಣು ಮಣ್ಣು ಕಾಣ್ತಾ ಉಂಟು. ಹಾಗಾಗಿ ಒಂದ್ಸಲ ಫುಲ್ ಒಮ್ಮೆ ಕ್ಲೀನ್ ಮಾಡುವಂತ ಆಯಿತು, ಹಾಗೆ ಕ್ಲೀನ್ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ಬೆಲ ಬೆಳಗ್ಗೆ ಎಂತ ಗೊತ್ತುಂಟ ನೋಡಿ, ಬೆಕ್ಕಿನ ಕುಸ್ತಿಯೆಲ್ಲ ನಡೆದಿದೆ ಈ ಒಂದು ಸೀಟಿನ ಮೇಲೆ ಆಯಿತಾ. ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಕೂಡ ಇದ್ದದೆ, ಗಾಡಿದವರ ಮನೆಯಲ್ಲೆಲ್ಲ ಬೆಕ್ಕಿನ ಕುಸ್ತಿಯೆಲ್ಲ ಇದ್ದದೆ. ಓಕೆ, ಹಾಗಾಗಿ ಫುಲ್ಲು ಕ್ಲೀನ್ ಮಾಡಿ ಮಾಡಬೇಕು ನೋಡಿ. ಹಾಗೆ ಸೀಟೆಲ್ಲ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದೇನೆ ನಾನು ಇವಾಗ. ಹಾಗೆ ಅರ್ಧ ದಾರಿಯಿಂದ ವೀಡಿಯೋವನ್ನು ಶೂಟ್ ಮಾಡ್ತಿರುವಂಥ ಆಯಿತಾ. ಒಮ್ಮೆ ಕ್ಯಾಮ್ರಾ ಎಲ್ಲ ಸ್ಟಡಿ ಮಾಡಬೇಕಲ್ಲ, ಅದಕ್ಕೋಸ್ಕರ ಸೈಡಲ್ಲಿ ಪಾರ್ಕ್ ಮಾಡಿದ್ದೇನೆ ಆಯಿತಾ. ಕ್ಯಾಮ್ರಾವನ್ನು ಆನ್ ಮಾಡಿ ಈಗ ಇಲ್ಲಿಂದ ರೈಡ್ ಶುರು ಮಾಡ್ತಾ ಇದ್ದೇನೆ. ಜೊತೆಗೆ ಅಪ್ಪ ಕೂಡ ಇದ್ದಾರೆ ಆಯಿತಾ. ಮಾನ್ಯ ಬಸ್ ಸ್ಟ್ಯಾಂಡ್ವರೆಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಅಪ್ಪನ ಅಲ್ಲಿ ಬಿಟ್ಟು ಸೀದಾ ಕೆಲಸಕ್ಕೆ ಹೋಗಬೇಕು ನಾನು ಇವಾಗ. ಓಕೆ, ಸೊ ಇವತ್ತಿನ ಕೆಲಸ ಮಾನ್ಯದಲ್ಲಿ ಆಯಿತಾ. ಹಾಗಾಗಿ ಹತ್ತಿರವೇ ಆಯಿತು ನನಗೆ, ಮಾನ್ಯಕ್ಕೆ ಹೋಗ್ತಾ ಇದ್ದೇನೆ. ಓಕೆ, ಇನ್ನು ಹೋಗಬೇಕಾದ್ರೆ ಏನಾದರೂ ಗಾಳಿ ಬೀಸಿ ಕ್ಯಾಮರಾಕ್ಕೆ ಏನು ನೀರು ಏನಾದರೂ ಬಿದ್ದರೆ ಕ್ಲಾರಿಟಿ ಕೂಡ ಕಡಿಮೆ ಆಗ್ಬೋದು ಮಾರ್ರೆ ಆಯಿತಾ. ನೋಡುವ ಎಲ್ಲಿವರೆಗೆ ಬರುತ್ತೆ ಅಲ್ಲಿವರೆಗೆ ಟ್ರೈ ಮಾಡ್ತೇನೆ ವ್ಲಾಗ್ ಮಾಡೋದಕ್ಕೆ ಆಯಿತಾ. ಸೊ ಅದಕ್ಕೂ ಕೂಡ ಇನ್ನು ಲ್ಯಾಮಿನೇಷನ್ ಮಾಡಬೇಕಾದಷ್ಟು ಬೇಗ. ಓಕೆ, ಲ್ಯಾಮಿನೇಷನ್ ಮಾಡಿ ನೋಡಬೇಕು ಇನ್ನು. ಲ್ಯಾಮಿನೇಷನ್ ಮಾಡಿದ ನಂತರ ಕರೆಕ್ಟ್ ಆದರೆ ಓಕೆ, ಇಲ್ಲಾಂದರೆ ಸ್ಕ್ರೀನ್ ಗಾರ್ಡ್ ಹಾಕಬೇಕಷ್ಟೇ. ಸ್ಕ್ರೀನ್ ಗಾರ್ಡ್ ಮತ್ತು ಕ್ಯಾಮ್ರಕ್ಕೆ ಕೂಡ ಗಾರ್ಡ್ ಸಿಗ್ತದೆ, ಅದನ್ನು ಕೂಡ ತಂದು ಹಾಕಬೇಕಷ್ಟೇ. ಓಕೆ, ನೋಡಿ ನಿನ್ನೆ ಫುಲ್ಲು ನೀರು ಮಳೆ ಬಂದಿದೆ ಅಂತ ಕಾಣ್ತದೆ, ಹಾಗಾಗಿ ನೀರೆಲ್ಲ ಕಾಣ್ತಾ ಉಂಟು ಇಲ್ಲೆಲ್ಲ. ಓಕೆ, ಹಾಗೆ ಇಲ್ಲೊಂದು ಜೆ ಸಿ ಬಿ ನೋಡ್ಬೋದು. ಜೆ ಸಿ ಬಿ ಹಾಗೆ ಇರುವುದಾ ಅಲ್ಲ ಎಲ್ಲ ಮುರಿದು ಹೋಗಿದೆ ಅಂತ ಸಂಗತಿ ಅಂತ ಗೊತ್ತಿಲ್ಲ ಆಯ್ತಾ. ಅದರ ಕೊಕ್ಕೆ ಎಲ್ಲ ನೀವು ನೋಡ್ಬೋದೆಲ್ಲ ಅಂಕು ಡೊಂಕಾಗೆಲ್ಲ ಕಾಣ್ತಾ ಉಂಟು ಮಾರ್ರೆ. ಎಲ್ಲ ಇರಬೇಕಾದ ಸ್ಥಳದ ಇಲ್ಲ ಅಂತ ಕಾಣ್ತದೆ, ಎಂತ ಸಂಗತಿ ಗೊತ್ತಿಲ್ಲ ಆಯಿತಾ. ಹೋಗ್ಲಿ ಬಿಡಿ. ಓಕೆ, ಪವನ್ ಇದ್ದಾನಪ್ಪ. ಓಕೆ, ಪವನ್ ಇದ್ದಾನೆ, ಎಂತ ಮಾಡ್ದು ಅಂತ ನೋಡ್ತಾ ಇದ್ದಾನೆ. ಓಕೆ, ಇರಲಿ. ಹಾಗೆ ಬಸ್ ಸ್ಟ್ಯಾಂಡ್ ತಲುಪ್ತಾ ಬಂತು, ಅಪ್ಪನಲ್ಲಿ ಇಳಿಸ್ತೇನೆ. ನಂತರ ಸೀದಾ ಕೆಲಸಕ್ಕೆ ಹೋಗ್ತೇನೆ. ಓಕೆ, ಕೆಲಸಕ್ಕೆ ಹೋಗ್ತೇನೆ. ಓಕೆ, ಕ್ಯಾಮ್ರಾ ಬ್ಲರ್ ಆಗ್ತಾ ಬಂತು ಮಾರ್ರೆ. ಓಕೆ, ಕ್ಲಾರಿಟಿ ಕಡಿಮೆ ಆಗ್ತಾ ಬಂತು, ನೀರು ಹೋಗಿದೆ ಅಂತ ಕಾಣ್ತದೆ. ಹಾಗಾಗಿ ಸಿಗ್ರೆ ನಾವು ಸಂಜೆ ಸಿಗ್ತೇನೆ ಆಯಿತಾ, ಸಂಜೆ ವೀಡಿಯೋ ಶೂಟ್ ಮಾಡುವ.
ಕೈಲಿ
ಹಾಗೆ ಫ್ರೆಂಡ್ಸ್, ಸಂಜೆ ಹೊತ್ತು ಕೆಲಸ ಬಿಟ್ಟು ಬರಬೇಕಾದ್ರೆ ಮಾಡಿದಲ್ಲಿ ರಿಕ್ಷಾ ಸ್ಟ್ಯಾಂಡ್ ಹತ್ರ ಪುರುಷನ ಇವರು ನಿಂತಿದ್ರು ಆಯ್ತಾ.
ಹೋಗೋಣ
ಅವ್ರ ಹತ್ರ ಮಾತಾಡ್ತಾ ಇದ್ವಿ ನಾವೆಲ್ಲ ಇಬ್ಬರು ಕೂಡ.
ಈಗ.
ಓಕೆ, ಹಾಗೆ ಮಾತಾಡ್ತಿರ್ಬೇಕಾದ್ರೆ ರೆಕಾರ್ಡ್ ಮಾಡ್ತಾ ಇದ್ದೆ ಶೂಟ್ ಆಯ್ತಾ. ಅವರಿಗೆ ಸಂಗತಿ ಗೊತ್ತಾಗಲಿಲ್ಲ ಅಂತ ಕಾಣ್ತದೆ, ಕ್ಯಾಮರಾ ಆ್ಯಂಗಲ್ ಚೇಂಜ್ ಮಾಡಿದ್ದೆ ನಾನು. ಓಕೆ, ನೋಡ್ತಾ ಇದ್ದಾರೆ ನೋಡಿ.
ಹ್ಞೂ ಏ
ಮಜ್ಜೆ ಕಡಿತ್ನಿಲ್ಲ ಮಜ್ಜೆ ಕಡಿತ್ನಿಲ್ಲ.
ಹಾಗೆ ಗೈಸ್ ನೋಡ್ಬೋದು, ರಿಕ್ಷಾ ಸ್ಟ್ಯಾಂಡ್ ಹತ್ರ ಇದ್ದೇನೆ ಮಾಡಿದಲ್ಲಿ. ಓಕೆ, ಒಂಥರ ಮೋಡ ಕವಿದ ಹಾಗೆಲ್ಲ ಕಾಣ್ತಾ ಉಂಟಾಯ್ತಾ. ಸೊ ನೋಡುವ, ಇನ್ನು ಸೀದಾ ಕಿರಣ್ ಸ್ಟೋರಿಗೆ ಹೋಗ್ಬೇಕು ಒಂದ್ಸಲ. ಓಕೆ, ಅಲ್ಲಿ ಹೋಗಿ ಏನಾದರೂ ತಿಂಡಿ ಅದು ಇದೆಲ್ಲ ತೆಗಿಬೇಕು ಇನ್ನು. ಓಕೆ, ಹಾಗಾಗಿ ಇನ್ನು ಸೀದಾ ಕಿರಣ್ ಸ್ಟೋರಿಗೆ ಹೋಗ್ಬೇಕು ಮಾರ್ರೆ.
ಮಿಲ್ಮ ಉಂಟಾ?
ಹಾಗೆ ಗೈಸ್ ಇಲ್ಲಿ ತಿಂಡಿ ಯಾವುದು ತೆಗಿಬೇಕು ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೇನೆ ಮಾರ್ರೆ. ಓಕೆ, ತಿಂಡಿ ತಗೊಳ್ಳಿಕ್ಕೆ ಬಂದರೆ ನನ್ನ ಅವಸ್ಥೆ ಗೊತ್ತುಂಟಲ್ಲ, ಎಷ್ಟು ಟೈಮ್ ಹೋಗ್ತಾ ಇದೆ ಇಲ್ಲಿ. ಒಂದು ಐದರಿಂದ ಹತ್ತು ನಿಮಿಷ ಹೋಯಿತು ಅಂತ ಕಾಣ್ತಾ ಇದೆ ಒಂದು ತಿಂಡಿ ಸೆಲೆಕ್ಟ್ ಮಾಡಲಿಕ್ಕೆ. ಅದು ಬಂದರೆ ಅದೇ ಮಂಡೆ ವೆಚ್ಚ ಮಾರ್ರೆ. ಓಕೆ, ಎಂತ ತೆಗೆಯುವುದು ಅಂತ ಅದೇ ಆಲೋಚನೆ ಆಯ್ತು ಈಗ. ಓಕೆ, ಹಾಗಾಗಿ ಖಾರದ ಮಿಕ್ಸರ್ ಇತ್ತು, ಅದನ್ನು ಸೆಲೆಕ್ಟ್ ಮಾಡಿದ್ದೆ ಈಗ. ಓಕೆ, ಹಾಗಾಗಿ ಮತ್ತು ಓಕೆ ನಮ್ಮ ಬರ್ಗ್ಮೆ ನೋಡಿ ಅಲ್ಲಿ ಸೈಡಲ್ಲಿ ಪಾರ್ಕ್ ಮಾಡಿದ್ದೆ. ಓಕೆ ಓಕೆ ನಂತರ ಗೈಸ್ ಏನು ನಬಾಟಿಯ ತಿಂಡಿ ಬೇರೆ ಎಂತಾದರೂ ಚಾಕ್ಲೇಟ್ ಅದಿದ್ದೆಲ್ಲ ತಗೊಂಡಿದ್ದೇನೆ. ಓಕೆ ಓಕೆ ಸೊ ಇದಿಷ್ಟು ನಮ್ಮ ಈ ಒಂದು ವೀಡಿಯೋ ಅಂತಲೇ ಹೇಳ್ಬೋದು. ಓಕೆ, ಹಾಗಾಗಿ ವೀಡಿಯೋ ಎಂಡ್ ಮಾಡಿ ಕೂಡ ಕರೆಕ್ಟಾದ ಸಮಯ ಕೂಡ ಸಿಗಲಿಲ್ಲ, ಹಾಗಾಗಿ ವೀಡಿಯೋ ಎಂಡ್ ಮಾಡ್ತಿದ್ದೇನೆ ಇವಾಗ ಇಲ್ಲಿಗೆ. ಓಕೆ, ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. ಓಕೆ, ಸಿಗುವ ಮುಂದಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ. ಬಾಯ್.